ಈ ಕಥೆಯಲ್ಲಿ ಈ 4 ತಿಂಗಳು ಫಾರ್ವರ್ಡ್ ಮಾಡಿದ್ವಿ, ಅಂದರೆ ಮುಂದೆ ಓಡಿಸ್ತಾ ಇದ್ದೀವಿ. ಈ ದೇವಮ್ಮ ಅವರ ಮನೆ ಕಟ್ಟೋದು ಕಂಪ್ಲೀಟ್ ಆಗಿದೆ ಅಂತ ತೋರಿಸೋದಕ್ಕೆ. ಸರಿ ಬನ್ನಿ, ಕಥೆಯಲ್ಲಿ ಮುಂದುವರಿಯೋಣ. ಹೆಂಗೋ ನಮ್ಮ ದೇವಮ್ಮರು ಮನೆ ಕಟ್ಟಿಬಿಟ್ರತ್ತ, ಸೂಜಿನೂ ಕಾಂತನೂ ಇಬ್ಬರು ಸೇರ್ಕೊಂಡು. ಹೆಂಗೋ ನಮ್ಮ ಸಾವ್ಕಾರ ಸಿದ್ದಪ್ಪನೂ ಒಂದಿಷ್ಟು ಎಷ್ಟು ದುಡ್ಡಿನ ಸಹಾಯ ಮಾಡಿದ್ರಿಂದನ ಹೆಂಗೋ ಕಟ್ಬಿಟ್ರಲ್ಲಾಗೆ. ಅಲ್ಯಾರೋ ಹೋಗ್ತಾ ಇದಾರಲ್ಲ, ಗುಂಡಮ್ಮ ಇದ್ದಂಗಿದ್ದಾಳೆ. ಗುಂಡಮ್ಮ, ಗುಂಡಮ್ಮ ಬಾ ಇಲ್ಲಿ. ಏನು ಶಿವಜ್ಜಿ? ಏನೂ ಇಲ್ಲ, ಸುಮ್ಮನೆ ಕುಕ್ಕೊಂಡಿದ್ದೆ ನಾನು ಒಬ್ಳೇನೆ. ನೀನು ಕಂಡಲ್ಲ, ಅದಕ್ಕೆ ಮಾತಾಡ್ಸೋಣ ಅಂತ ಕರೆದೆ. ಹಾಂ, ಅಲ್ಲೇ ಉಂಡು ಬಂದೆ. ಹ್ಞೂ ಕಣಜ್ಜಿ, ಉಂಡು ಈಗ ನಾನು ಆಲಸ್ ಮಕರ್ಮ ಅಂತ ಹೋಗೋಣ ಅಂತ ಹೋಗ್ತಿದ್ದೆ. ಹಾಂ, ಏನು ಸಮಾಚಾರ, ನೀನು ಉಂಡೆ? ಹ್ಞೂ ಉಣ್ಣಮ್ಮ. ಹಾಂ ಬಾ ಕುಕ್ಕ ಬಾ. ಏ ಕುಕ್ಕಮ್ಮಂಗಿಲ್ಲ, ನಾವು ಹೋಗ್ಬೇಕು, ಕೆಲಸ ಇದ್ದಾವೆ. ಮನೆ ಎಲ್ಲಿವರೆಗೂ ಬಂತು ನಿಮ್ಮದು? ಹಾಂ ಆತೇನು ಎಲ್ಲನ? ಹ್ಞೂ ಅದೇ ಆಗಿರ್ಬೇಕೇನಮ್ಮ, ಏನೋ ಬಣ್ಣ ಬಳಿತಾ ಇದ್ದಾರೆ ಅಂತ ಹೇಳ್ತಿದ್ಲು ನಮ್ಮ ದೇವಮ್ಮ. ಅದಕ್ಕೆ ನೋಡ್ಕೊಂಬರಕ್ಕೆ ಹೋಗ್ತೀವಿ ಅಂತ ಹೋದ್ರಮ್ಮ ದೇವಮ್ಮನೂ ಸೂಜಿನೂ ಇಬ್ರು. ನಾನು ಅದಕ್ಕೆ ಇಲ್ಲೇ ಕುಕ್ಕೊಂಡಿದ್ದೆ. ಹಾಂ, ಹೆಂಗೋ ಅಂತೂ ಇಂತೂ ಈ ಊರಿಗೆ ಬಂದು ನಿನ್ನ ಮಗಳು ಸಾಧನೆ ಮಾಡಿಬಿಟ್ಲಿ ಬಿಡಮ್ಮ, ಒಂದು ಮನೆ ಕಟ್ಕೊಂಡು ಸ್ವಂತಕ್ಕೆ. ಹಾಂ ಹ್ಞೂ ಕಣಮ್ಮ, ಹೆಂಗೋ ಅತ್ಲಾಗೆ ಮೊದಲೆಲ್ಲ ಬಡತನದಾಗ ಬೆಂದಿದ್ಲು, ಈಗ ಹೆಂಗೋ ಅತ್ಲಾಗೆ ಒಂದು ಮನೆ ಅಂತ ಆಯ್ತಲ್ಲ ಅವಳ್ದು ಅಂತಾನ. ಈ ಮನೆ ಎಲ್ಲನ ಸೋರದು ಮಳೆ ಬಂದ್ರೆ. ಇಲಿಗಳಂತೂ ತುಂಬ್ಕೊಂಡಿದ್ವು. ಅದಕ್ಕೆ ಯಾವಾಗ ಮನೆ ಕಟ್ತೀವೋ ಯಾವಾಗ ಮನೆ ಕಟ್ತೀವೋ ಅಂತ ಹೇಳಾಳು. ಹೆಂಗೋ ಅತ್ಲಾಗೆ ಮನೇನೋ ಎಲ್ಲ ಆಯ್ತಮ್ಮ. ಹ್ಞೂ ಆಯ್ತಮ್ಮ, ಹೆಂಗೋ ಸಾವ್ಕಾರ ಸಿದ್ದಪ್ಪ ನಿಂತಿ ಆಗಿದ್ಕೊನು ಸಾರ್ಥಕ ಆಯ್ತು ಬಿಡು. <laughs> ಅವನೆಲ್ಲಿ ಸಾವ್ಕಾರ ಸಿದ್ದಪ್ಪ ಎಲ್ಲ ಒಂದಿಟ್ಟು ದುಡ್ಡು ಕೊಟ್ಟೆವನ ಅಷ್ಟೇನೆ. ಎಲ್ಲನ ನಮ್ಮ ಸೂಜಿನೂ ಕಾಂತನು ದುಡ್ದು ಕಟ್ಸಿರೋದು. ಎಲ್ಲ ಒಂದಿಟ್ಟು ಕೊಟ್ಟೆವನೇ ಸಾಲ ಬಂದಿದ್ದ ಅಷ್ಟೇನೆ. ಅದಕ್ಕೇನೆ ಆ ಕಾಳಿ ಹಂಗೇನೆ ಊರ್ ಮಾಳಿ ಆಡ್ದಂಗೆ ಆಡ್ತಾ ಇದ್ಲು. ಓ ಹೌದೇನು, ಎಲ್ಲಿವರೆಗೂ ಬಂತು ಎಲ್ಲ ಆಯ್ತಾ? ಗೃಹ ಪ್ರವೇಶ ಮಾಡೋದೇ ಇರೋದು? ಹ್ಞೂ ಎಲ್ಲ ಆಗಿರ್ಬೇಕೇನೋ ಅಂತ ನಾನು ನೋಡ್ಕೊಂಬತ್ತೀವಿ ಅಂತ ಹೋದ್ರಮ್ಮ ಇಬ್ರು. ನಾನು ನೋಡ್ಬೇಕಾಗಿತ್ತು, ನಾನು ಒಬ್ಳೇನೆ ಬತ್ತಿದ್ದೆ ಅತ್ಲಾಗೆ. ಹ್ಞೂ ಬಾ, ಎಲ್ಲ ಆಗೈತಿ ಅಂತೀಯ, ನಾವು ಹೋಗಿ ನೋಡ್ಕೊಂಬರೋಣ ಬಾ. ಹ್ಞೂ ಹ್ಞೂ ಸರಿ ನಡಿಯಮ್ಮ. ಹೆಂಗೋ ಅತ್ಲಾಗೆ ಮಾತಾಡ್ಕೊಂಡು ಹೋಗೋಣ, ಹೆಂಗಾಗೈತಿ ಅಂತನ ನೋಡೋಣ. ಹೆಂಗೋ ಇನ್ನೊಂದು 2 ದಿವಸ ಗೃಹ ಪ್ರವೇಶ ಆದ್ರೆ ಅತ್ತ ಅಲ್ಲೇ ಇರ್ತೀವಿ. ಹ್ಞೂ ಬೈಲಾಗೈತಲ್ಲಿ ಮನೆ ಮುಂದೆನೂ ಜಾಗ ಚೆನ್ನಾಗೈತಿ. ಹ್ಞೂ ನಮ್ಮ ಜಾಗ ಎಲ್ಲ ಚೆನ್ನಾಗೈತಿ. ಮನೆ ಮುಂದೆ ಜಾಗ ಇರ್ಬೇಕು ಏಳು ಬಾಗ್ಲ ಮುಂದೆ. ಒಳಗೆ ಒಂದಿಟ್ಟು ಕಮ್ಮಿ ಆದ್ರೂ ಹೊರಗೆ ಜಾಗ ಇರಬೇಕು. ಇಕ್ಕಟ್ಟಾಗ್ಬಾರ್ದು ಹೇಳತ್ತ. ಹ್ಞೂ ಸರಿ ನಡಿ ನೋಡೋಣ.
ಅತ್ತೆ, ಅಂತೂ ಇಂತೂ ನಮ್ಮ ಮನೆ ರೆಡಿ ಆಯ್ತು. <laughs> ಎಲ್ಲ ಚೆನ್ನಾಗಿ ಬಂದೈತಿ ಅಲ್ವಾ? <laughs> ಒಳಗುನು ಹಾಲುನು ದೊಡ್ಡದಾಗೈತೆ. ಯಾರನ್ನ ಬಂದ್ರೆ ಕುತ್ಕೊಂಬಕ್ಕು ಹೊರಗುನು ಮಸ್ತಾಗಿ ಜಾಗ ಬಿಟ್ಕೊಂಡಿದೀವಿ. <laughs> ಜಗ್ಲಿ ಕಟ್ಟೆ ಮಾಡ್ದಂಗೆ ಹೊರ ಕಟ್ಟೆನೂ ಮಾಡ್ಯಾವ್ರೆ, ಹೊರ ಕುತ್ಕೊಂಡು <laughs> ಮಾತಾಡ್ಬೋದು.
ಹ್ಞೂ ಕಣಮ್ ಸೋಜಿ, ನಾನು ತುಂಬಾ ದಿವಸದಿಂದ ಅಂದೆ ಒಂದು ಸ್ವಂತ ಮನೆ ಕಟ್ಟಬೇಕು ನಮ್ಮದೇ ಆದಂಥದ್ದು. ನಾವ್ ಯಾವಾಗ ಕಟ್ತೀವೋ, ಕನಸು ನನಸಾಗುತ್ತೋ ಇಲ್ವೋ ಅಂತ ಯೋಚನೆ ಮಾಡ್ತಿದ್ದೆ. ಹೆಂಗೋ ನೀನು ಕಾಂತ ಇಬ್ರು ದುಡ್ದು ಸೇರ್ಕೊಂಡು ಕಟ್ಟಿಸ್ಬಿಟ್ರಿ. ಹಾ, ಸಾಧಿಸ್ಬಿಟ್ರಮ್ಮ, ಸಾಕು, ನಮ್ಗಿನ್ನೇನು ಬೇಡ. ಇನ್ಮೇಲೆ ನೆಮ್ಮದಿಯಾಗಿ ಜೀವನ ಮಾಡ್ಕೊಂಡಿದ್ರೆ ಅಷ್ಟೇ ಸಾಕು. <laughs> ಹೌದತ್ತೆ, ನನಗೂ ಮನೆ ನೋಡಿ ತುಂಬಾ ಖುಷಿ ಆಯ್ತು. ತುಂಬಾ ಚೆನ್ನಾಗಿ ಬಂದೈತೆ ಅಲ್ವಾ? ಬಣ್ಣನೂ ಅಷ್ಟೇ ಚೆನ್ನಾಗಿ ಬೆಳೆದೇವ್ರಿ. ಅಜ್ಜಿನೂ ಬಂದ್ರು, ಗುಂಡಜ್ಜಿನೂ ಬಂದ್ರು. ಗುಂಡಜ್ಜಿ ಬಾರ್, ಗುಂಡಜ್ಜಿ ಬಾ, ನಮ್ಮ ಮನೆ ನೋಡಕ್ ಬಂದ.
ಹ್ಞೂನಮ್ಮ, ನಾನು ಈ ಕಡ್ಲಾಗೆ ಬರೋಕ್ಕಾಗಿರ್ಲಿಲ್ಲ. ಅದಕ್ಕೆ ನಿಮ್ಮ ಅಮ್ಮಯ್ಯ ನಮ್ಮ ದೇವಮ್ಮರು ಮನೆ ನೋಡಕ್ ಹೋಗ್ಯವ್ರೆ, ಎಲ್ಲ ಆಗೈತಂತೆ, ಬಣ್ಣನೂ ಬಳ್ದವ್ರಂತೆ, ಇನ್ನೇನ ಕೆಲಸ ಆಯ್ತಾ ಏನು ಎತ್ತ ಅಂತನ ನೋಡ್ಕೆ ಬರಕ್ ಹೋಗ್ಯವ್ರೆ ಅಂತನ ಹೇಳ್ತು. ಅದಕ್ಕೆ ಬಾ, ಹಂಗೆ ನೋಡ್ಕೊಂಬರೋಣ, ನಾನು ಬಂದಿಲ್ಲ ಅತ್ಲ ಬಂದ್ ಸೇನೆ ದಿನ ಆತು ಅಂತಂದೆ. ಬಾರಮ್ಮ ಹೋಗೋಣ, ನನಗೂ ಯಾರು ಇಲ್ಲ ಅಂತ ಇಲ್ಲೇ ಕುಕ್ಕೊಂಡಿದ್ದೆ. ನಮ್ಮ ದೇವಮ್ಮನೂ ಸೂಜಿನೂ ಹೋಗ್ಯವ್ರೆ, ಬಾ ನಾವು ಹೋಗೋಣ ಅಂತನ ಕರ್ಕೊಂಬಂತ ನಿಮ್ಮ ಅಮ್ಮಯ್ಯ.
ಹೌದಾ, ಒಳ್ಳೇದಾಯ್ತು ಬಿಡು. ಹಾ, ನೋಡ್ ಗುಂಡಜ್ಜಿ, ಚೆನ್ನಾಗೈತ ಮನೆ?
ಹ್ಞೂ, ಚೆನ್ನಾಗೈತಮ್ಮ. ಚೆನ್ನಾಗಿ ಕಟ್ಟಿಸಿದ್ರ. ಒಳಗೆಲ್ಲನ?
ಒಳಗೂ ಚೆನ್ನಾಗೈತೆ, ನಡೀರಿ ಒಳಗೆ ಹೋಗೋಣ.
ಅಬ್ಬಬ್ಬಬ್ಬಬ್ಬ, ಚೆನ್ನಾಗೈತಮ್ಮ, ದೊಡ್ಡದಾಗಿ ಬಂದೈತಿ ಮನೆ. ಹ್ಮ್ ಹ್ಮ್ ಬಿಡಮ್ಮ, ಸಾರ್ಥಕ ಆಯ್ತು ನಿನ್ ಜೀವನ. ನೆಲಕ್ಕೇನೆ ತಾಯಿ ಜಾರ್ ಬೀಳಂಗದವ ಇವು ಅಂತ ಕಲ್ಲಾಕ್ಸಿದ್ರ. ಅಬ್ಬಬ್ಬಬ್ಬ, ವಯಸ್ಸಾಗಿರೋ ನಮ್ಮಂತಾರು ಯಾತನ ನೋಡ್ದಲೆ ಕಾಲಿಕ್ಕಿರೆ ಜಾರ್ ಬೀಳದೆ ಅನ್ಸುತ್ತೆ.
ಕಣ್ಗುಂಡಜ್ಜಿ ಒಂದಿಷ್ಟು ಚೆನ್ನಾಗಿರವೆ ಹಾಕ್ಯವ್ರಿ. ನಮ್ಮ ಸೋಜಿನೂ ಕಾಂತಾನೇನೆ ಏನೋ ಟೌನ್ಗೆ ಹೋಗಿ ಎಲ್ಲ ನೋಡ್ಕೊಂಡು ಇಂಥವ ತಂದು ಹಾಕ್ಯವ್ರಿ ಕಲ್ಲ. ಚೆನ್ನಾಗಿದಾವ. ಏನೋ ಟೌನ್ನಾಗ್ಲಾರೆಲ್ಲ ನಾ ಇಂಥವೇ ಹಾಕಿಸ್ತಾರಂತೆ, ಅದಕ್ಕೆ ಯಾರೋ ಮನೆಗೆ ನೋಡಿ ನಾವು ಇಂಥವೇ ತಾಂಬರನ ಅಂತ ತಂದು ಹಾಕ್ಯವ್ರಿ. ಏನ್ ಮಾಡೋದು ಹೇಳು, ಒಂದಿಷ್ಟು ಸಾಲನೂ ಮಾಡ್ಕೊಂಡಿದೀವಿ. ಸಾಲ ಆದ್ರೂ ಆಗ್ಲಿ, ಮನೆ ಚೆನ್ನಾಗಿರೋ ಕಟ್ಸೋಣ, ಒಂದೇ ಸಲ ಮಾಡೋದು ಅಂತನ ಒಂದಿಷ್ಟು ಚೆನ್ನಾಗಿರವೆ ಹಾಕ್ಯವ್ರಿ.
ಸಾಲ ಮಾಡಿದಿರೇನು? ಯಾಕೆ ನಿನ್ ಗಂಡ ಕೊಡ್ಲಿಲ್ವೇ ದುಡ್ಡ?
ಆಯಪ್ಪ ಕೊಡೋದು, ಆದ್ರೆ ಏನ್ ಮಾಡೋದು, ಆ ಮನೆಯಾಳಿ ಖಾಲಿ ಬಿಡ್ಬೇಕಲ್ಲ ಕೊಡಕ್ಕೆ. ಅವಾಗ ಮೋಲ್ಡ್ ಹಾಕ್ಬೇಕಾದ್ರೆ ಸಾಲ ಬಂದಿತ್ತು, ಅವಾಗ ದುಡ್ಡು ಕೊಟ್ಟಾಗ್ಲೇನೆ ಊರ್ ಬಾಯಿ ಮಾಡಿದ್ಲಲ್ಲ ಬಂದು. ಅದಕ್ಕೆ ಅಯ್ಯಪ್ಪ ಕೊಟ್ಲಿಲ್ಲ, ನಾವೇ ಒಂದಿಷ್ಟು ಸಾಲ ಮಾಡಿದ್ವಿ, ಸಾಲ ಮಾಡಿ ಕಟ್ಟಿದ್ವಿ. ನಂಗೆ ನನ್ನ ಮಕ್ಕಳು ನನ್ನ ಸೊಸೆನೂ ದುಡಿತಾರೆ ಇಬ್ರು, ತೀರಿಸ್ತಾರೆ ಬಿಡು ಅಂತನ ಒಂದೀಟ್ ಸಾಲ ಮಾಡ್ಕೊಂಡಿದ್ವಿ. ಏನ್ ಸ್ಯಾನೆ ಮಾಡಿಲ್ಲ, ಒಂದೀಟು ನಾವು ತೀರ್ಸೋಷ್ಟ ಮಾಡಿದ್ವಿ ಅಷ್ಟೇನೆ.
ಅಂತೂ ನಮ್ಮ ದೇವಮ್ಮ ಹುಟ್ದಾಗಿಂದ ಬಡತನದಲ್ಲೇ ಬೆಳೆದ್ಲು. ಈಗ ಹೆಂಗೋ ಅತ್ಲಾಗೆ ದೇವರು ಒಳ್ಳೇದ್ ಮಾಡ್ದ ನೋಡು. ಅದಕ್ಕೆ ನಂಬಿರೋ ದೇವರು ಒಳ್ಳೇದ್ ಮಾಡ್ತಾನೆ ಅಂತಾನ ಹೇಳೋದು. ನನ್ನ ತವ್ರ ಮನೆಗೂ ನನ್ನ ಗಂಡು ಮಕ್ಕಳು ಅವರು ಬಿಡ್ಕಂಬ್ಲಿಲ್ಲ ಮದ್ವೆ ಆದಾಗ. ಸಾವ್ಕಾಸಿದ್ದಪ್ಪನೂ ಯಾವಾಗ್ಲೋ ಒಂದ್ಸಲ ಬರೋನು ಮಕ್ಳು ನೋಡಕ್ಕೆ ಅಂತಾನ, ತಿಂಗಳಿಗೋ 2 ತಿಂಗಳಿಗೋನು. ಅವಳು ಕೂಲಿ ಮಾಡಿ ಸಾಕಿದ್ಲು ಮಕ್ಕಳು ಇಬ್ರು. ಈಟ ಒಟ ಓದ್ಸಿನೂ ಓದ್ಸಿದ್ಲು. ಹೆಂಗೋ ದೇವಮ್ಮ, ನೀನು ಇಷ್ಟು ವರ್ಷ ಕಷ್ಟಪಟ್ಟಿದ್ಕೂನು ಹೆಂಗ ಒಳ್ಳೇದಾಯ್ತಲ್ಲ ಬಿಡು. ಇನ್ಮೇಲೆ ನೆಮ್ಮದಿಯಾಗಿರ್ತೀರ. ಹೆಂಗ ಬೈಲಿಗೆ ಬಂದ್ರತ್ಲಾಗೆ ಅಲ್ಲಿ ಒಂದಿಟ್ಟು ಎಲ್ಲ ಮನೆಯೆಲ್ಲ ಹಳೇದಾಗಿ ತೀರನ ಅದು ಯಾರೂ ಬಾಡಿಗೆಗೂ ಇರಕ್ಕೆ ಆಗ್ತಿರ್ಲಿಲ್ಲ. ಅಷ್ಟೊಂದು ಅಧ್ವಾನ ಇದ್ದೋಗಿತ್ತು ಅಲ್ಲಿ ಸಾವ್ಕಾರದ ಮನೆ, ಅದು ಹಳೆ ಮನೆ. ಮಳೆ ಬಂದಾಗ ಮನಿಕೆ ಮಕ್ಕು ಜಾಗ ಇರ್ತಿರ್ಲಿಲ್ಲ ಅಂತನ ಹೇಳ್ತಿದ್ದ ಅವಾಗ.
ಹ್ಞೂ ಕಣ್ಗುಂಡಜ್ಜಿ, ಒಂದಾನೊಂದು ಕಾಲದಾಗೆ ನನಗೆ ಕಣ್ಣೀರು ಕಷ್ಟ ಬಿಟ್ರೆ ಏನೂ ನೋಡಿರ್ಲಿಲ್ಲ. ತವ್ರ ಮನೇನೂ ಇಲ್ಲ, ಗಂಡನ ಮನೇನೂ ಇಲ್ಲ. ಕೂಲಿ ಹೋಗ್ಬೇಕಾಗಿತ್ತು, ನನ್ನ ಮಕ್ಕಳನ್ನ ಸಾಕ್ಬೇಕಾಗಿತ್ತು ಅಂತ ಪರಿಸ್ಥಿತಿ. ಅದನ್ನ ನೆನೆಸ್ಕೊಂಡ್ರೆ ಈಗಲೂ ಒಳ ಬಂದಂಗಾಗತ್ತೆ. ಅಯ್ಯೋ ಅತ್ತೆ, ಯಾಕೆ ಯಾಕೆ ಅಳ್ತಾ ಇದ್ದೀರಾ? ಅಯ್ಯೋ, ಸಂತೋಷವಾಗಿರೋ ಟೈಮ್ನಾಗೆ ಈ ಎಳೋದೆಲ್ಲ ಯಾಕೆ? ಈಗ ಕಷ್ಟ ಎಲ್ಲ ತೀರ್ತಲ್ಲ ಬಿಡ್ರಿ. ಈಗ ಅದನ್ನ ನೆನೆಸ್ಕೊಂಡು ಯಾಕೆ ದುಃಖ ಪಡ್ತೀರಾ? ಇನ್ಮೇಲೆ ಸುಖವಾಗಿ ನೋಡ್ಕೊಂತೀವಿ ನಾನು, ನಿಮ್ಮ ಮಗ ಎಲ್ಲರೂ ಸೇರಿ ನಿಮ್ಮನ್ನ ಸುಖವಾಗಿ ನೋಡ್ಕೊಂತೀವಿ. ಆ ಕಷ್ಟ ಎಲ್ಲ ತೀರ್ತು ಇನ್ಮೇಲೆ.
ಹ್ಞೂ ಕಣಮ್ಮ ದೇವಮ್ಮ, ಕಣ್ಣೀರು ಹಾಕ್ಬೇಡ ಸುಮ್ಮನಿರು. ಹಾಂ, ಎಲ್ಲ ಒಳ್ಳೇದಾಯ್ತಲ್ಲ ಇನ್ನೇನು. ಹಾಂ, ಅದಕ್ಕೆ ಮತ್ತೀಗ ತಾಳ್ಮೆ ಇದ್ರೆ ಏನು ಬೇಕಾದರೂ ಮಾಡ್ಬೋದು ಅಂತ ಹೇಳೋದು. ನೀನು ಸಾವ್ಕಾರ ಸಿದ್ದಪ್ಪನ ಮದುವೆ ಆದಾಗಿಂದ ನಾ ಎಷ್ಟು ಕಷ್ಟಪಟ್ಟಿದ್ಯಾ, ಎಷ್ಟು ಕಣ್ಣೀರು ಹಾಕಿದ್ಯಾ ಅಂತ ನಾನು ನಿಮ್ಮ ಅಮ್ಮಯ್ಯ ನಂತಾಗ ಅವಾಗ ಅವಾಗ ಹೇಳೋದು ಯಾವಾಗನ ಸಿಕ್ಕಿದಾಗ. ಹಾಂ, ಆ ಕಣ್ಣೀರಿನ ಪ್ರತಿಫಲ ಇವತ್ತು ಸಿಕ್ಕೈತೆ ನಿನಗೆ ನೋಡು. ಇಂಥ ಒಳ್ಳೆ ಅರಮನೆ ಅಂತ ಮನೆ ಕಟ್ಸಿದ್ಯಾ. ಹಾಂ, ಮುದ್ದಿನ ಮಗ ಸೊಸೆ, ನಿನ್ನ ಮಗಳೂ ಒಳ್ಳೆ ಮನೆ ಸೇರಿದಾಳೆ, ಇನ್ನೇನು ಬೇಕು ಹೇಳು. ಹಾಂ, <laughs> ಇದಕ್ಕಿನ್ನ ಇನ್ನೇನು ಬೇಕಮ್ಮ ಜೀವನದಾಗೆ? ನೆಮ್ಮದಿಯಾಗಿದ್ರೆ ಅಷ್ಟೇ ಸಾಕು. ಕಷ್ಟ ಎಲ್ಲ ತೀರ್ತು ಬಿಡು, ಕಣ್ಣೀರು ಹಾಕ್ಬೇಡ. ಹಾಂ, ಹೊಸ ಮನೆಗೆ.
ಹ್ಞೂ ಕಣ್ಗುಂಡಜ್ಜಿ, ಏನು ಮಾಡೋದು? ನನಗೆ ಇದನ್ನೆಲ್ಲ ನೋಡ್ತಾ ಇದ್ರೆ ಇದು ಕನ್ಸ ನಿಜನೋ ಅಂತ ಅನ್ನಂಗೆ ಆಗ್ತೈತಿ. ಒಂದಾನೊಂದು ಕಾಲದಲ್ಲಿ ಅಲ್ಲಿ ಮದುವೆ ಆಗಿ ಯಪ್ಪ ಈ ಮಕ್ಕಳು ನೋಡ್ಸಿ ಬಂದ್ಬಿಟ್ಟ. ಅಲ್ಲಿ ನಮ್ಮ ಅಣ್ಣ ಯಾರು ನಿನ್ನ ಗಂಡನ ಮನೆಗೆ ಹೋಗು ಅಂತನ ಮನೆಯಿಂದ ಆಚೆಗೆ ಹಾಕಿರು. ಆದ್ರೆ ನನ್ನ ಗಂಡ ಇಲ್ಲಿ ಕರ್ಕೊಂಬರಕ್ಕೆ ಒಪ್ಲೇ ಇಲ್ಲ. ನಾನು ಅಲ್ಲೆಲ್ಲ ಗುಡಿಸ್ಲಾಗಿಟ್ಕೊಂಡು ನನ್ನ ಮಕ್ಳಿಗೆ ಸಾಕ್ತೆ.
ಹೌದೇನು, ಸಾವ್ಕಾರ ಸಿದ್ದಪ್ಪ ಒಪ್ಲಿಲ್ವಾ ನೀನು ಇಲ್ಲಿ ಕರ್ಕೊಂಬರಕ್ ಅವಾಗ?
ಇಲ್ಲ, ನಮ್ಮ ಅಣ್ಣ ಯಾರೂ ನಿನ್ ಮದುವೆ ಆಗಿದ್ಯಾ, ನಿನ್ನ ಮಕ್ಳನ್ನ ಕರ್ಕೊಂಡು ನೀನು ಹೋಗ್ತಾ ಇರು ನಿಮ್ಮ ಅಣ್ಣಯ್ಯರ ಮನೆಗೆ, ನಮ್ಮ ಹೆಂಡ್ತಿದ್ದೀರು ಕೇಳಲ್ಲ, ನಿನ್ನ ಮನೆಯಿಂದ ಆಚೆ ಕಳಿಸ್ರಿ ಅಂತನ ಅವ್ರು ನಮ್ಮ ಮೇಲೆ ಜಗಳ ಮಾಡ್ತಾರೆ. ನೀನೇನ ಈ ಮನೆಗಿದ್ರೆ ನನ್ನ ಹೆಂಡತಿ ಒಪ್ಪಲ್ಲ, ಅವಳ ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಾಳೆ ಅಂತ ಹೇಳಿ ಜಗಳ ಮಾಡ್ದ. ಅದಕ್ಕೆ ನನ್ನಿಂದ ಅವ್ರ ಸಂಸಾರ ಹೊಡಿಬಾರ್ದು ಅಂತ ನಾನು ತವ್ರ ಮನೆ ಬಿಟ್ಟು ಇನ್ನು ಎಲ್ಲಿಗೆ ಹೋಗೋಣ? ಅಯ್ಯಪ್ಪನ್ ಕೇಳಿದ್ರೆ ನಾನು ಕರ್ಕೊಂಡು ಹೋಗಕ್ಕಾಗಲ್ಲ, ಇಲ್ಲೇ ಇರು, ಅವಾಗವಾಗ ಬಂದು ಹೋಗ್ತೀನಿ ಅಂತು. ಅವಾಗವಾಗ ಬರೋದು 2 ತಿಂಗಳಿಗೋ 3 ತಿಂಗಳಿಗೋ ಒಂದೊಂದ್ಸಲ. ಏನ್ ಮಾಡೋದು ಅಂತನ ಏನು ಕೇಳ್ದಲೆ ಸುಮ್ಮನಿದ್ದೆ. ಕೊನೆಗೆ ನನ್ನ ಮಕ್ಕಳು ದೊಡ್ಡವರಾದ್ರು. ದೊಡ್ಡವರಾಗಿ ಅವರು ಯಾರ ಮಾತು ಕೇಳಲಿಲ್ಲ, ನನ್ನ ಇಲ್ಲಿ ಕರ್ಕೊಂಬಂದ್ಬಿಟ್ರು ನಮ್ಮ ಕಮಲನು ಕಾಂತಾನು ಸೇರ್ಕೊಂಡು. ಹೆಂಗೋ ಅವ್ರ ಹಠ ಮಾಡಿ ಇಲ್ಲಿ ಕರ್ಕೊಂಬಂದಿರೋದ್ರಿಂದನ ಹೆಂಗೋ ಇದೆಲ್ಲ ಸಾಧ್ಯ ಆಯ್ತು ಅನ್ಸುತ್ತೆ. ಅಲ್ಲೇ ಇದ್ದಿದ್ರೆ ಇನ್ನು ಏನಾಗ್ತಿದ್ವೋ ಏನೋ.
ಏನೂ ಆಗಲ್ಲ, ಎಲ್ಲ ಒಳ್ಳೇದಾಯ್ತಲ್ಲ. ಹಾ, ಈಗ ನಿನ್ನ ಮಕ್ಕಳೇನೆ ನಿನಗೆ ಚೆನ್ನಾಗಿ ನೋಡ್ಕೊಂತ ಇದ್ರೆ ಬಿಡಮ್ಮ. ಹಾ, ಹಳೆದೆಲ್ಲ ನೆನೆಸ್ಕೋಬೇಡ. ಏನು ಮಾಡೋಕ್ಕಾಗುತ್ತೆ, ಅವಾಗಿನ ಕಾಲ ಹಂಗಿತ್ತು, ಅವಾಗಿನ ಪರಿಸ್ಥಿತಿ ಹಂಗಿತ್ತು. ಹಾ, ಏನು ಮಾಡೋಕ್ಕಾಗಲ್ಲ. ಹಾ, ಅದನ್ನೇ ನೆನೆಸ್ಕೊಂಡು ಇರಬಾರ್ದು. ಹಾ, ಎಲ್ಲ ಒಳ್ಳೇದಾಯ್ತಲ್ಲ. ಇನ್ನು ಮನೇನ ಮನೆಗೆ ಗೃಹ ಪ್ರವೇಶ ಮಾಡಿ ಇಲ್ಲಿಗೆ ಬಂದು ಇರೋದ್ ಕಲ್ತ್ಕ. ಹಾಂ, ಸಾಕು. ಹ್ಞೂ ಕಣಿ ದೇವಮ್ಮ, ಹಳೇದೆಲ್ಲ ನೆನೆಸ್ಕೊಂಡು ಬೇಜಾರು ಮಾಡ್ಕೋಬೇಡ ಅಮ್ಮ. ಆದಷ್ಟು ಬೇಗ ನಿನ್ನ ಮಗಳನ್ನ ಎಲ್ಲಾನ ಕರೆದು ನೆಂಟ್ರನ್ನೆಲ್ಲನ ಗೃಹ ಪ್ರವೇಶ ಮಾಡಿ ಮನೆಗೆ ಇಳ್ಕೊಂಬಿಡು, ಒಂದು ಒಳ್ಳೆ ದಿವಸ ನೋಡಿ. ಹಾಂ.
ಸರಿ ಆಯ್ತು ಕಣ್ಗುಂಡಜ್ಜಿ, ನಾವು ಶಾಸ್ತ್ರಗಳ ಹತ್ರ ಹೋಗಿ ಒಂದು ಒಳ್ಳೆ ದಿವಸ ಕೇಳಿ ದಿನಾಂಕ ಕುರ್ತಾಕ್ಸ್ಕೊಂಬಂದು ಗೃಹ ಪ್ರವೇಶ ಮಾಡ್ತೀವಿ. ಹ್ಞೂ ಬಾರಮ್ಮ ಸೂಜಿ, ಹೋಗೋಣ. ಸರಿ ಅತ್ತೆ, ನಡೀರಿ ಹೋಗೋಣ ಮನೆ ಹತ್ರ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.